ಸಮಸ್ತ ನನ್ನ ಕನ್ನಡದ ಕಲಾ ಅಭಿಮಾನಿ ದೇವರುಗಳಿಗೆ ನಿಮ್ಮ ಮನೆ ಮಗಳು ಶಾಂತಾಳ ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ನನ್ನ ಆರಾಧ್ಯ ದೇವತೆಯಾದ ಗುಡ್ಡಾಪುರದ ತ್ರಿಕಾಲ ಪೂಜಿತಳಾದ ವರದಾನೇಶ್ವರಿ ಸೋಮನಾಥರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ಯಾರನ್ನ ಹೊಸಬ್ರನ್ನ ನಡುವೆ ನೋಡ್ಲಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಶೇರ್ ಮಾಡ್ಕೋರಿ. ಕಮೆಂಟ್ ಮೂಲಕ ಕಮೆಂಟ್ದೊಳಗೆ ಏನಾದರೂ ಒಂದು ನಿಮ್ಮ ಮನಸ್ಸಿನ ಅಭಿಪ್ರಾಯಗಳನ್ನು ತಿಳಿಸ್ರಿ ಅಂತ ಹೇಳ್ತಾ, ದಯವಿಟ್ಟು ನನ್ನನ್ನು ಬೆಳೆಸ್ರಿ ಅತ್ತ ನಿಮ್ಮಲ್ಲಿ ಇಡೀ ನನ್ನ ಕರ್ನಾಟಕ, ನನ್ನ ಭಾರತ ಜನತೆಯ ಹೃದಯಕ್ಕೆ ಪಾದಕ್ಕೆ ನಮಸ್ಕರಿಸುತ್ತಾ ಮಾತಿನ ಮೂಲಕ ಶುರು ಮಾಡ್ತೇನೆ ರೀ. ಇವತ್ತು ಯಾವ ವಿಷಯ ಮಾತಾಡ್ಬೇಕಪ್ಪ ಅಂತ ಮಾಡೀನಿ ಅಂದ್ರೆ, ಈ ಶ್ರಾವಣ ತಿಂಗಳದಾಗ ವರಲಕ್ಷ್ಮಿ ಪೂಜೆ ಬರ್ತದ್ರಿ, ಮತ್ತು ಸೋಮವಾರ ಪೂಜೆಗಳು ಬರ್ತಾವ, ಶು ಮತ್ತು ಮಂಗಳವಾರ ಪೂಜೆ ಬರ್ತದ, ಗುರುವಾರ ಪೂಜೆ ಬರ್ತಾವ. ಯಾಕಂದ್ರೆ ಇದು ಶ್ರಾವಣ ಮಾಸ ಅನ್ನುವಂಥದ್ದು ಭಾಳ ಅಮೂಲ್ಯವಾದಂಥ ತಿಂಗಳು ಇದು. ಅದಕ್ಕೆ ಈ ತಿಂಗ್ ಈ ತಿಂಗಳ ಶ್ರಾವಣ ತಿಂಗಳದೊಳಗೆ ಅಮಾವಾಸ್ಯೆ ಮುಗಿದ ತಕ್ಷಣವೇ ಯಾವ್ಯಾವ ಪೂಜೆ ಯಾಕೆ ಮಾಡ್ಬೇಕಪ್ಪ ಅನ್ನುವಂಥ ಬಗ್ಗೆ ನನಗೆ, ನಾನು ಏನೋ ಅಷ್ಟು ಶಾಣಕ್ಕಿಲ್ರಿ, ಆದರೂ ನನಗೆ ಅನುಭವಕ್ಕೆ ಬಂದಿದ್ದು, ನನ್ನ ಕಣ್ಣಿಗೆ ಕಂಡಿದ್ದು ಮತ್ತು ಯಾರ್ಯಾರಿಗೆ ಅದ್ರ ಮೂಲಕ ಒಳ್ಳೇದಾಗ್ಯದ ಅನ್ನುವಂಥ ಉದ್ದೇಶ ಇಟ್ಕೊಂಡು ಎಲ್ಲರಿಗೆ ಆಗಲಿ ಒಳ್ಳೇದು ಮಾಡಲಿ. ಭಕ್ತಿ ಭಾವ ಈಗ ಯಾಕೋ ಭಾಳ ಕಡಿಮೆ ಆಗ್ಯದ. ಅವ್ರವ್ರ ಮನಸ್ಸಿನ ಪೂರ್ವಕವಾಗಿ ಭಕ್ತಿದಿಂದ ಈ ಎಲ್ಲ ಪೂಜೆಗಳನ್ನು ಮಾಡಿ ಅವ್ರ ಕಷ್ಟ ಕಾರ್ಪಣ್ಯಗಳನ್ನು ದೇವರು ಅವರಿಗೆ ದೂರ ಮಾಡಿ ಆಯುಷ್ಯ ಆರೋಗ್ಯ ಕೊಡಲಿ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಈ ವಿಷಯ ಮಾತಾಡ್ಲಕತ್ತೀನಿ ರೀ. ಮಂಗಳಗೌರಿ ಪೂಜೆ ಅಂತ ಮಾಡ್ಬೇಕ್ರಿ. ಇದು ನಿಮಗೂ ಗೊತ್ತಿರ್ಬೋದು, ಗೊತ್ತಿದ್ದವರು ಗೊತ್ತಿರ್ಲಿ, ಅಕಸ್ಮಾತ್ ಗೊತ್ತಿಲ್ದವ್ರಿಗೆ ಹೇಳ್ತೀನಿ. ಮಂಗಳಗೌರಿ ಪೂಜೆ ಯಾಕೆ ಮಾಡ್ಬೇಕಪ್ಪ ಅಂದ್ರೆ, ಇದು ಶ್ರಾವಣ ತಿಂಗಳದಾಗ ಅಮಾವಾಸ್ಯೆ ಆದ ತಕ್ಷಣನೇ ಫಸ್ಟ್ನೇ ಮಂಗಳವಾರ ಹಿಡಿತಾರೆ ಅದು ಪೂಜೆ. ಅದನ್ನ ಯಾರು ಹಿಡಿತಾರಪ್ಪ ಅಂತಂದ್ರೆ, ಇದೇ ವರ್ಷ ಮದುವೆ ಆದವ್ರು ಹಿಡಿಬೇಕ್ರಿ ಅದು ಹೆಣ್ಮಗಳು. ಆ ಮಂಗಳಗೌರಿ ಪೂಜೆದೊಳಗೆ ಎಂಥಾದ ಶಕ್ತಿ ಆದಪ್ಪ ಅಂತಂದ್ರೆ, ಗಂಡನ ಆಯುಷ್ಯ, ಆರೋಗ್ಯ, ಶ್ರೇಯಸ್ಸು ಕಾಪಾಡ್ತಾಳ್ರಿ ಆ ತಾಯಿ ಮಂಗಳಗೌರಿ. ಅದಕ್ಕತ್ತ ಮದುವೆ ಆದ ಹೆಣ್ಮಕ್ಳು ಅದೇ ವರ್ಷ ಮದುವೆ ಆದವರು ಮಂಗಳಗೌರಿ ಪೂಜೆ ಹಿಡಿತಾರೆ. ಅದನ್ನು ಐದು ವರ್ಷ ಮಾಡ್ತಾರೆ ಮಂಗಳಗೌರಿ ಪೂಜೆ. ಅದು ಮೂರು ವರ್ಷ ಒಂದು ವರ್ಷ ಅಲ್ಲ, ಐದು ವರ್ಷ ಮಾಡ್ಬೇಕು ಅದನ್ನ ಪೂಜೆ. ಐದು ವರ್ಷನೊಳಗೆ ಅವ್ರು ಏನು ಬಯಸಿ ಪೂಜೆ ಹಿಡ್ದಿರ್ತಾರ ಅದು ಆಗ್ಲಿಕ್ಕೆ ಬೇಕ್ರಿ. ಯಾಕಂದ್ರೆ ಅವು ನಮ್ಮ ಕಣ್ಣಿಗೆ ಕಂಡವನು ಮಾಡ್ದವ್ರದ್ದು ಒಳ್ಳೇದಾಗಿದ್ದು. ಎಷ್ಟೋ ಹೆಣ್ಮಕ್ಳಿಗೆ ಗಾಣದರಿಗೆ ಕಲ್ತು ಕೂತಿರ್ತಾರ, ನೌಕರಿ ಇರೋದಿಲ್ಲ. ಈ ಪೂಜಾದ ಮೂಲಕ ಐದು ವರ್ಷ ಮುಗಿದ್ರೊಳಗೆ ಬರ್ಲಾರ್ದಂಥ ನೌಕರಿ ಬರೋದೇ ಇಲ್ಲ ಅಂತಂಥ ನೌಕರಿ ಆಗ್ಯಾವ್ರಿ.
ಗಂಡಗ ಏನಾದರೂ ರೋಗ ರುಜಿನಗಳಿದ್ರೆ ದೂರ ಆಗ್ಯಾವ, ಆಯುಷ್ಯ ಆರೋಗ್ಯದಿಂದ ಅದಾರ. ಅದಕ್ಕೆ ಇದನ್ನ ಮದುವೆ ಆದ ವರ್ಷದೊಳಗೆ ಹೊಸ್ತಾ ಮದುವೆ ಆದವ್ರು ಹಿಡಿದ್ರೆ ಭಾಳ ಅದ್ಭುತ ರೀ ಇದು. ಪ್ರತಿಯೊಬ್ಬರು ಮದುವೆ ಆದ ಹೆಣ್ಮಕ್ಳು ಹಿಡಿಬೇಕ್ರಿ, ಇಲ್ಲತ್ತಲ್ಲ. ಅಂದ್ರೆ ಮದುವೆ ಆದ ವರ್ಷ ಇದು ಫಸ್ಟ್ನೇ ಶ್ರಾವಣದೊಳಗೆ ಈ ಪೂಜೆ ಮಾಡಿದ್ರೆ ಆ ತಾಯಿ ಪೂಜೆ ಹಿಡ್ದಕ್ಕಿಗೆ ಯಾವತ್ತಿಗೂ ಎಂದೆಂದಿಗೂ ಆಕಿನ ಮುತ್ತೈತನಕ್ಕಾಗಲಿ, ಆಕಿ ಪರ್ಸನ್ತನಕ್ಕಾಗಲಿ, ಆಕಿಗೆ ಗಂಡನ ಆಯುಷ್ಯ ಆರೋಗ್ಯ ಸಲುವಾಗಿ ಎಲ್ಲದಕ್ಕೂ ಕೊರತೆ ನೀಗಿಸ್ತಾಳೆ ಮಂಗಳಗೌರಿ. ನಮ್ಮ ಹಿರಿಯರು ಹಿಂದಿನ ಕಾಲದೊಳಗೆ ಪ್ರತಿಯೊಂದು ಪೂಜಾ ಪುನಸ್ಕಾರ ಅಂದ್ರಿ ಇವತ್ತು ಯಾವುದೇ ವಿಷಯ ಆಗಲಿ ಅಷ್ಟ ಸುಮ್ಮ ಸುಮ್ಮನೆ ಮಾಡಿಟ್ಟು ಹೋಗಿಲ್ರಿ ಅವರು. ಆದ್ರೆ ಅವು ನಮಗೆ ಗೊತ್ತಾಗಲಾಗ್ಯದ. ಯಾಕಂದ್ರೆ ನಾವು ಕಂಪ್ಯೂಟರ್ ಯುಗದಾಗ ಇವಿ, ನಾವು ಕದ್ರಾಗ ಇವಿ, ಇದ್ರಾಗ ಇವಿ ಅಂತೇಳಿ ಇವೆಲ್ಲ ಏನು ನಾವು ಮರಿಲಕತ್ತೀವಲ್ರಿ, ಇವು ಎಲ್ಲ ನಮಗೆ ತೊಡಕೊಳಕತ್ತೇವ ಹೊರತಾಗಿ ಅದನ್ನ ನಾವು ಸ್ವಲ್ಪ ವಿಚಾರ ಮಾಡಲಾಗೀವಿ. ಹಿಂದಿನ ಹಿರಿಯರು ಒಂದೊಂದು ಮಾತುಗಳಾಗಲಿ, ಒಂದು ಪೂಜೆ ಪುನಸ್ಕಾರ ಆಗಲಿ, ಒಂದು ಆಚಾರ ವಿಚಾರಗಳಾಗಲಿ ಅವರು ಭಾಳ ಅಮೂಲ್ಯವಾಗಿ ಅವಕುರ್ನ ಆಚರಣೆ ಮಾಡ್ಕೋತ ಬಂದಾರ. ಅದು ವಿಧಾನ ನಮಗೆ ಗೊತ್ತಾಗೋಲ್ಲ ಅಷ್ಟೇ ರೀ. ಸುಮ್ಮನೆ ಏನೋ ಎಂತೋ ಮಾಡ್ತೀವಿ ಮಾಡ್ತೀವಿ, ಬಿಡ್ತೀವಿ ಬಿಡ್ತೀವಿ ಅಂತ ಹಿಂಗೆ ಮಾಡ್ಲಕತ್ತೀವ್ರಿ. ಇದನ್ನ ಮಾಡಿದ್ರೆ ನಮಗೆ ಭಾಳ ಅಂದ್ರೆ ಭಾಳ ಮುಂದೆ ಪೂಜಾ ಪುನಸ್ಕಾರ ಮನೆಯಲ್ಲಿ ಬಂದು ಸೊಸೆಯಾಗಲಿ, ಇವತ್ತು ಮನ್ಯಾಗ ಮಕ್ಳು ಹೆಣ್ಮಕ್ಳಾಗಲಿ ಎದ್ದ ತಕ್ಷಣನೇ ಏಳುವುದೇ ಕಡಿಮೆ ರೀ ಈಗ ಜಲ್ದಿ ಹೆಣ್ಮಕ್ಳು. ಏಳಕ್ಕೆ ಎಂಟಕ್ಕೆ ಒಂಬತ್ತಕ್ಕೆ ಏಳ್ತಾರೆ. ಅತ್ತಟ್ಟೇವಿ ಸೂರ್ಯ ಹುಟ್ಟಿ ಬೇಸಿ ನೆತ್ತಿ ಮೇಲೆ ಬಂದಿರ್ತಾನ. ಯಾವಾಗಲೂ ಬ್ರಾಹ್ಮಣಿ ಮುಹೂರ್ತದೊಳಗೆ ಏಳ್ಬೇಕು ಹೆಣ್ಮಕ್ಳು. ಆ ಹೆಣ್ಮಗಳದ ಲಕ್ಷಣನೇ ಹಂಗಿರ್ತದ ಮನೆತನದಾಗ. ಲಕ್ಷ್ಮೀನಿಗೆ ಎಲ್ಲಾರ ಹೋಗಿ ಅಂಗಡ್ಯಾಗ ಪಂಗಡ್ಯಾಗ ಸಿಗೋದಿಲ್ರಿ ಆಕಿ ಲಕ್ಷ್ಮೀ ಶ್ರೀಮಂತಿಕೆ ಕೊಡಾಕಿ ಬಜಾರ್ದಾಗ ಸಿಗ್ತಾಳನ್ರಿ ಹೋಗಿ ರೊಕ್ಕ ಕೊಟ್ಕೊಂಡು ತರಾಕ ಸಿಗುದಿಲ್ಲ. ಲಕ್ಷ್ಮಿ ಬರುವಂಗ ಮನ್ಯಾಗ ಹೆಣ್ಮಕ್ಳು ನಡ್ಕೋಬೇಕು, ಅವರೇ ಲಕ್ಷ್ಮಿ. ಆ ಮನೆತನದೊಳಗೆ ಹೆಣ್ಮಗಳು ನಸ್ಕಿನ ಜಾವ ಎದ್ದು ಜಳಕ ಮಾಡಿ ಕಸ ಕಡ್ಡಿ ಮಾಡಿಕೊಂಡು ಜಳಕ ಮಾಡಿಕೊಂಡು ತನ್ನ ನಿತ್ಯ ಏನೇನು ಅದಾವ ಮುಂಜಾನೆ ಕ್ರಿಯೆಗಳ ಮುಗಿಸ್ಕೊಂಡು ಮನೆ ಮುಂದೆ ಹೊಸ್ತಲಕ್ಕೆ ಪೂಜೆ ಮಾಡಿ ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡಿ ದೇವ್ರ ಮುಂದೆ ದೀಪ ಊದಿನ ಕಡ್ಡಿ ಹಚ್ಚಿ ಆಕಿನ ಹಣೆ ಮೇಲೆ ವಿಭೂತಿ ಕುಂಕುಮ ಕುಂಕುಮ ಇರ್ಲಿಕ್ಕೂ ಟಿಕಳಾರ ಯಾಕಲ್ದಕ್ಕ ಹಚ್ಕೊಂಡು, ಯಾಕಂದ್ರೆ ಅದು ಇವತ್ತಿ ಕುಂಕುಮತ್ತೆ ಬರೋದ್ರಿ ಅದು. ನಾವು ಟಿಕಳ ಹಚ್ಚುವ ಇವತ್ತಿ ಟಿಕಳ ಅಂತ ಯಾವತ್ತಿಗೆ ಬರೋದಿಲ್ಲ. ನಾವು ಯಾವ ಭಾಷೆಗಳನ್ನು ನಾವು ಬೇಕಾದಂಥವು ನಾವು ಬಳಸ್ಕೊಳಕತ್ತೀವಿ ರೀ. ಆದ್ರೆ ಅದಕ್ಕೆ ಹೆಸರು ಬರೋದು ಹಿಂದಿನ ಕಾಲದೊಳಗೆ ಮಾತುಗಳಿಗೆ ಅದ್ರ ಹಿಂದೆ ಅದು ಹಾಗೆ ಇವತ್ತಾಗಣ ಕುಂಕುಮ ಕುಂಕುಮಗಣ ಅರಿಶಿಣ ಅದು ಹಂಗೆ ಬಂದೇ ಬಿಡ್ತಾವ್ರಿ ಅವು.
ಅದನ್ನೆಲ್ಲ ಹಚ್ಕೊಂಡು ಆ ಮನ್ತನದಾಗ ಹೆಣ್ಮಗ ಹುಡುಗಿ ಥಳ ಥಳ ಅನ್ನಂಗೆ ಒಲಿ ಪಲಿ ಇದ್ದರ ಒಲಿ ಗ್ಯಾಸ್ ಅಲ್ಲಿ ತೊಳ್ಕೊಂಡು ಕು ಅದಕ್ಕೆಲ್ಲ ಇವತ್ತಿ ಕುಂಕುಮ ಹಚ್ಚಿ ಆ ಪೂಜೆ ಮಾಡಿಕೊಂಡು ಅಡ್ಗೆ ಮಾಡಕ್ಕೆ ನಿಂತ್ರ ಸಾವಿ ಒಂದು ನೂರು ಆಳು ಅಡ್ಗೆ ಮಾಡಿದ್ರೆ ಸಾವಿರಾರು ಮಂದಿ ಉಣ್ತಾರೆ. ಅನ್ನ ಪಾರು ಬರ್ತದೆ, ಪೂಜೆ ಪುನಸ್ಕಾರ. ಅದು ಗ್ಯಾಸಿನ ಮೇಲೆ ಗಿಣದಾರ ಮೊಸರು ಬಿದ್ದಿರ್ತದೆ, ಹಾಗೆ ಚಹಾ ಮಾಡ್ಕೊಂಡು ಕುಡಿತಿರ್ತಾರೆ. ಇನ್ನು ಮನ್ಯಾನ ಹಾಸಿಗೆ ಮನೆಗೆ ಇರ್ತಾವ, ಅಲ್ಲೇ ಹಾಸಿಗೆ ಕೂತು ಚಾ. ಅದೇನೋ ಈಗ ಹೊಸ್ದಾಗಿ ಕಲ್ತಾರೆ ಬೆಡ್ ಕ ಏನೋ ಬೆಡ್ ಟೀ ಅಂತ. ಬೆಡ್ನ್ಯಾಗ ಕೂತ್ರೆ ಬೆಡ್ನ್ಯಾಗ ಕೂತು ಕುಡಿದ್ರೆ ಬೆಡ್ ಟೀ, ಕುರ್ಚಿ ಮೇಲೆ ಕೂತು ಕುಡಿದ್ರೆ ಕುರ್ಚಿ ಟಿ ವಿ ಅನ್ನೋ ಟಿ ವಿ ಟೀ ಅನ್ನೋದು ಏನೋ ಏನು ಟಿ ವಿ ನೋಡ್ಕೊತ ಕುಡಿದ್ರೆ ಟೀ ಟೀ ಅನ್ಕೋತ ಕುಂದ್ರಾದ್ರೆ ಏನು ನಾವು ಹೆಸ್ರು ಇಟ್ಕೊತ ಬರ್ತಾರೋ ಏನು ಸುದ್ದಿ ಅವು. ಅವು ನಮಗೆ ಬಡ ಬಡ ಹೊಳ್ಳಲಕ್ಕ ಹೊಳ್ಳನು ಹೊಳ್ಳಲ್ರಿ, ಅದೇ ಅದೇ ಚಾನೆ ಅನ್ನೋರು. ಹಂಗೆ ನಾವು ಯಾವಾದ್ರಾಗ ಫಾಸ್ಟಾಗಿ ಕಲಿತು ಬಿಟ್ಟಿವ್ರಿ, ಫಾಸ್ಟಾಗಿ ಎಲ್ಲನೇ ಆಲಕತ್ಬಿಟ್ಟವು. ಹ್ಞೂ ಈಗ ನೋಡ್ರಿ, ಆವಾಗಿನ ಕಾಲದೊಳಗೆ ಐದೈದು ದಿನದ ಗಟ್ಟಲೆ ಲಗ್ನ ಮಾಡ್ತಿದ್ರು. ಲಗ್ನ ಮಾಡ್ಬೇಕಾರೆ ಐದು ದಿನ ರೀ. ಐದು ದಿನ ಲಗ್ನ ಮಾಡಿದಾಗ ಅದು ನೂರಾರು ಕಾಲ ದಾಂಪತ್ಯದೊಳಗೆ ಹಣ್ಣು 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 ವಯಸ್ಸಾಗಿ ಆಯಿಗೆ ಮುತ್ಯಾಗ ಕಣ್ ಕಾಣ್ತಿರಲ್ಲ ಅಂದ್ರೆ ಒಬ್ರಿಗೊಬ್ರು ಜೋಡ ಜೊತೆಯಾಗಿ ನೂರಾರು ಕಾಲ ಭಾಳ ಬದುಕ್ಯಾರ. ಎಲ್ಲೋ ಒಬ್ಬರು ನೂರಕ್ಕೊಬ್ಬರು ಸಾವಿರಕ್ಕೊಬ್ಬರು ಸಿಗ್ತಿದ್ರು ರಾಂಡಿ ಗುಂಡಿ ವಯಸ್ಸು ಹೋದವ್ರು ಸಿಗ್ಲಾಕ. ಹಂಗೆ ಇದು ಲಗ್ನ ಏನದ ಫಾಸ್ಟ್ ಬಂದದ್ರಿ. ಈಗ ಒಂದು ದಿನದಾಗ ಮಾಡ್ಕೊಂಬರ್ತಾರೆ. ಈಗ ಒಂದು ದಿನಾನು ಹೋಗ್ಲಕತ್ತಿದ್ರು ಬರ್ತಾ ಬರ್ತಾ ಕೋರ್ಟ್ನ್ಯಾಗ ದೇವಸ್ಥಾನದಾಗ ಹೋಗಿ ಮಾಡ್ತಾರೆ. ಅಟ್ ಫಾಸ್ಟಾಗಿ ಲಗ್ನ ಮಾಡ್ಕೊಂಬಂದಕ್ಕೆ ಫಾಸ್ಟಾಗಿ ಏನು ಕಡೆಗಾಣಿಸ್ತಾರ ಈಗಿನ ಜೀವನ ಮಾಡ್ತಾರೆ ರೀ. ಹಾಂ, ಏನಾರೇ ಒಂದು ವಿಷಯ ಬರೋದ್ರಾಗ ಬ ಡೈವರ್ಸ್ ಬಂದು ನಿಂತ್ಬಿಟ್ಟಿರ್ತದೆ. ಬೇಡ ಆಯಿತು ಬಿಟ್ಟಕ್ಕೆ ಒಂದು ಹಾಡಿದ್ರೂ ತಾಯಿ ಬಲ್ಲಿ ಮಗು ಅವ ಒಬ್ಬ ಕುಲ್ಲ ಬಿಟ್ಟಿಗೆ ಜೀವನ ಮಾಡೋದಂತ. ನಾ ಯಾವ್ದಕ್ಕೆ ನಾವು ಫಾಸ್ಟಾಗಿ ಓಡ್ತದಂತ ಓಡೋದ್ರ ಬೆನ್ನು ಹತ್ತೀವ್ರಿ, ಹೆಂಗೆ ನಡೀತದೆ ನಮ್ಗೆ? ಓಡೋದ ಬೆನ್ನು ಹತ್ತದ್ರಾಗ ನಾವು ವಿಚಾರ ನಮ್ಮ ಆಚಾರ ವಿಚಾರಗಳನ್ನ ನಾವು ಮರಿಬಾರ್ದು. ಅವಕ್ಕೂರ್ನ ನಮ್ಮ ಜೀವನದೊಳಗೆ ಯಾವುದೇ ಹೆಣ್ಮಗಳಲ್ರಿ ಇವತ್ತು ಗಂಡಸ ಮಕ್ಕಳು ತಪ್ಪ ಹೆಣ್ಮಕ್ಳದು ತಪ್ಪ ಸರಿ ಅಂತ ನಾ ಹೇಳಕತ್ತಿಲ್ಲ. ಹೆಣ್ಣಾಲಿ ಗಂಡಾಲಿ ಒಂದು ಮನೆತನಕ್ಕೆ ಹೋಗೀವಿ, ಒಂದು ಮನೆತನದ ಸಂಸ್ಕಾರದೊಳಗೆ ನಾವು ಬದುಕ್ಲಕತ್ತೀವಪ್ಪ ಅಂತಂದ್ರೆ ಹೊಂದ್ಕೊಂಡು ಹೋದ್ರೇ ನಡೀತದ್ರಿ. ಆ ಮನೆತನ ಹೆಂಗದ, ಆ ಮನೆತನಕ್ಕೆ ನಾವು ಹೆಂಗಿದ್ರೆ ಸುಧಾರಿಸ್ತದ ಅನ್ನೋದು. ಈಗ ಏನೇನು ಇಲ್ರಿ, ಅದ್ರೆಲ್ಲ ಭಾಳ ನಾವು ಕೂತೆ ಹದಗೆಡ್ಸ್ಕೊಂಡ್ಕೆ ನಮ್ಮ ಬದುಕು ನಾವು ಹಾಳು ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟದ್ರಿ. ಈಗ ಏನು ಕೇಳ್ತೀರಿ ಡೈವರ್ಸ್, ಬರೀ ಡೈ ಸಣ್ಣ ಮದುವೆ ಆಗಿ ಆರು ತಿಂಗಳು ಬೇಡ, ಒಂದು ತಿಂಗಳು ಬೇಡ, ವರ್ಷನವ್ರ ಬಾಯಾಗು ಡೈವರ್ಸೇ ಬಂದ್ಬಿಡ್ತದಪ್ಪ. ಅದು ಏನು ಡೈವರ್ಸು ಏನು ಸುದ್ದಿ, ಅದು ಏನು ಅವ್ರಿಗೆ ಏನು ಈಜಿ ಅನ್ಸ್ಬಿಟ್ಟದ. ಇನ್ನು ಕಾಯಿಪಲ್ಯಗಳದು ಬೆಲೆ ತುಟ್ಟಿ ಆದ್ರೆ ಡೈವರ್ಸ್ ಬೆಲೆ ತುಟ್ಟಿ ಇಲ್ಲ, ಬೆಲೆ ಆಗಿ ಆಗಿ ಆಗಿಬಿಟ್ಟದ ಅದು ಎಲ್ಲರ ಬಾಯಾಗು. ಅದಕ್ಕೆ ಮನೆತನದೊಳಗೆ ಯಾವುದೇ ಒಂದು ಅಲ್ಲಿ ಪೂಜೆ ಪುನಸ್ಕಾರ ಸದಾ ಕಾಲ ಮನ್ಯಾಗ ಸೊಸೆ ಮಾಡ್ಕೋತ ಇದ್ರೇ ಆ ಮನೆತನಕ್ಕೊಂದು ಕಳೆ.
ಆ ಮನೆತನದಾಗ ಅನ್ನ ಪಾರು ಬರ್ತದ, ಆ ಮನೆತನದಾಗ ಸಿರಿ ಸಂಪತ್ತ ಇರ್ತದ, ಮನಸ್ಸು ಶಾಂತಿ ಇರ್ತದ, ಎಲ್ಲರ ಮನಸ್ಸಿನ ಮನಸ್ಸು ಶಾಂತವಾಗಿರ್ತಾವ ಪೂಜೆ ಪುನಸ್ಕಾರ ಮನೆ ಮಾಡೋದ್ರಲಿಂದ. ಅದಕ್ಕಂತೇಳಿ ಪೂಜೆಗಳು ಪುನಸ್ಕಾರಗಳು ದೇವ್ರುಗಳು ದಿಂಡ್ರುಗಳು ಹಿಂದಿನ ಹಿರಿಯರು ಮಾಡ್ಯಾರ. ಅವಾಗೆಲ್ಲ ತಿಂಗಳು ತಿಂಗಳಾನುಗಟ್ಲೆ ಶ್ರಾವಣಗಳು ಪಾಲಿಸ್ಕೊಂಡು ಹೋಗ್ತಿದ್ರು. ಈಗ ಎಲ್ಲಿ ಪಾಲಿಸ್ತಾರೆ ಶ್ರಾವಣಗಳು? ಶ್ರಾವಣಗಳು ಪಾಲಿಸೋದು ಅಲ್ಲಿ ಕಡೆಗೆ ಆ ವಾರಕ್ಕೊಮ್ಮೆರೆ ಒಪ್ಪತ್ತ ಒಂದತ್ತ ಉಳ್ಳೆತ್ತ ಹಿಂಗೆ ಅವ್ರವ್ರ ಭಕ್ತಿ ಭಾವ ಯಾವ ದೇವ್ರ ಮೇಲೆ ಆ ದೇವ್ರ ಮೇಲಾರೆ ಮಾಡಲಿ ಅಂತ ವಾರಗಳು ಕೊಟ್ರು. ಅದನ್ನು ಆಲಿಲ್ಲ. ಹದಿನೈದು ದಿನಕ್ಕೊಂದರೆ ಮಾಡ್ಲಿ ಅಂತ ಕೊಟ್ರು, ಅದನ್ನು ಆಗ ಆಗಲ್ಲಾಗ್ಯದ್ರಿ. ಉಪವಾಸ ವನವಾಸ ಹೆಂಗೆ ಮಾಡ್ತಾರೆ? ಉಪವಾಸ ವನವಾಸ ಮೈ ತುಂಬ ಜಡ್ಡನೇ ಇರ್ತಾವ. ಇಪ್ಪತ್ತು ವರ್ಷನವ್ರು ಆಗೋದ್ರ ಶುರುವಾಗಿರ್ತವೆ. ಬಿ ಪಿ ಶುಗರ ಅದು ಆಯ್ತು ಇದು ಆಯ್ತತ್ತ ಅವೆಲ್ಲ ಹ್ಞೂ ಅಂತ ಗುಳಿಗೆ ತೊಗೋತಿರ್ತಾರ. ಅಯ್ಯ ಮಾ ಗುಳಿಗೆ ತೊಗೋತೀವ, ಹಸು ತಾಳಲ್ಲ, ಉಂಡು ಮಾಡ್ಕೋತೀವಿ ಅನ್ನೋದ್ರಿ. ಈ ಎಲ್ಲ ಆರೋಗ್ಯ ಯಾವ್ದ್ರಲಿಂದ ಹದಗೆಡ್ಲಕತ್ತದ ಅನ್ನೋದು ನಾವು ವಿಚಾರ ಮಾಡ್ಬೇಕಲ್ರಿ. ವಿಚಾರ ಮಾಡ್ಕೊಂಡ ಜೀವನ ಸಾಗತ್ತ. ವಿಚಾರ ಮಾಡ್ಕೊಳಾರ್ದೇನೆ ಸುಮ್ಮನೆ ನಾವು ಮಿಕ್ಸರ್ದಾಗ ರುಬ್ಬಿ ತಿಂದೆವು, ಗ್ಯಾಸಿನ ಮೇಲೆ ಮಾಡಿ ತಿಂದೆವು, ಅಂಗಡಿಯಲ್ಲಿ ಬೇಕ್ರಿ ಅಂತ ತಿಂದೆವು. ಜೀಗಿರಲ್ಲ, ಮಣ್ಣಿರಲ್ಲ, ಎಲ್ಲ ಕರೆಂಟ್ನಾಗ ಸುಟ್ಟು ತತ್ವನೇ ಹೋಗ್ಬಿಟ್ಟಿರ್ತದ. ನಮ್ಮ ಮನುಷ್ಯನ ಬಲಿ ಅದು ತಿಂದು ನಮಗೂ ತತ್ವ ಇಲ್ಲ. ನಮಗೇನ ನಾವು ಮಿಷನ್ಗಳಾದಂಗೆ ಆಗ್ಯಾವ್ರಿ. ಯಾಕಂದ್ರೆ ಅದು ಮಿಷನ್ಗೆ ಕರೆಂಟ್ ಇದ್ರೆ ಚಲೋ, ಮತ್ತು ನಮಗೆ ದವಾಖಾನೆ ಇದ್ರೆ ಚಲೋ. ನಾವು ಇಂಥ ಪರಿಸ್ಥಿತಿ ಬಂದು ನಿಂತದ್ರಿ ಮನುಷ್ಯಂದು. ಈಗ ಮಿಷಿನರಿ ಆದಂಗೆ ಆಗಿಬಿಟ್ಟಿವಿ. ಹಂಗೆ ಯಾರಾದರೂ ಹಿಡಿಯೋರು ಇದ್ರೆ ಮಂಗಳಗೌರಿ ವ್ರತ ಹಿಡೀರಿ. ಐದು ವರ್ಷ ಮಾಡಬೇಕು. ವರ್ಷ ವರ್ಷ ಮುಗಿಸೋ ಟೈಮ್ದೊಳಗೆ ಐದು ಮಂದಿ ಮುತ್ತೈದರಿಗೆ ಕರೆದು ಉಡಿ ತುಂಬಿ ಬಾಗಿಣ ಕೊಟ್ಟು ಕಳಿಸ್ಬೇಕ್ರಿ. ಪ್ರತಿಯೊಂದನ್ನು ಮುತ್ತೈದೆ ಹೆಣ್ಮಗಳಿಗೆ ಏನೆಲ್ಲ ಹತ್ತತಾವ ಎಲ್ಲ ಬಾಗಿಣ ಕೊಡ್ತಾರೆ. ಈ ವರಲಕ್ಷ್ಮಿ ಪೂಜೆ ಅದು ಮಾಡಿದ್ರಾಗ ಜಂಪರ್ ಪೀಸ, ವೀಳ್ಯದೆಲೆ, ನೆನೆಗಡಲೆ, ಈ ಒರೆ ಆಲೂಗಡ್ಡೆ ಅಕ್ಕಿ, ಅರ್ಶಿಣ ಕೊಂಬ, ಉತ್ತತ್ತಿ, ಅಡಿಕೆ ಇವು ಇಟ್ಟು ಉಡಿ ತುಂಬ್ತಾರೆ. ಆದ್ರೆ ಮಂಗಳಗೌರಿ ವ್ರತ ಮಾಡಿದವ್ರದ್ದು ಹಂಗಲ್ರಿ. ಅದು ಹೊಸ ಮರ ತಗೊಂಡು ಅದ್ರೊಳಗೆ ಸೀರೆ ಹಿಡ್ಕೊಂಡು ಆಕಿ ಮುತ್ತೈದೆ ಹೆಣ್ಮಗಳಿಗೆ ತಾಳಿ ಮತ್ತು ಕರ್ಮಣಿ, ಬಳಿ, ಕಾಲುಂಗ್ರ ಎಲ್ಲಾನೇ ರೀ ಅಷ್ಟು ಇಟ್ಟು ಆಕಿಗೆ ಬಾಗಿಣ ಕೊಟ್ಟು ಕಳಿಸ್ಬೇಕು. ಅಂಥದ್ದು ಐದು ಮಂದಿಗೆ ಅಷ್ಟೊತ್ತನ ಆ ತಾಯಿ ಎಲ್ಲರಿಗೂ ಆ ಥರ ಮುತ್ತೈದೆಯರಿಗೆ ಕೊಡುವಂಥ ಶಕ್ತಿನೂ ಕೊಡ್ತಾಳೆ. ಹ್ಞೂ ಕೊಡ್ತಾಳೆ, ಶಕ್ತಿನೂ ಕೊಡ್ತಾಳೆ. ಅದಕ್ಕಾಗಿ ಮಂಗಳಗೌರಿ ಪೂಜೆ ಯಾರಾದರೂ ಮಾಡೋರು ಇದ್ದರೆ, ನಿಮ್ಮ ಮನಸ್ಸು ಇಚ್ಛೆ ಇತ್ತಂದ್ರೆ ದಯವಿಟ್ಟು ಹಿಡೀರಿ, ಮಾಡಿರಿ. ಪೂಜೆ ಪುನಸ್ಕಾರ ಮಾಡೋದ್ರಿಂದ ಗಂಡದರಿಗೆ ಆಯುಷ್ಯ, ಆರೋಗ್ಯ, ಶ್ರೇಯಸ್ಸು, ಸಿರಿ ಸಂಪತ್ತು ಎಲ್ಲನೂ ಕೊಟ್ಟು ನಿಮ್ಮ ಸರ್ವ ಕುಟುಂಬವನ್ನು ಕಾಪಾಡ್ತಾಳೆ. ಅದಕ್ಕೆ ಯಾವಾಗಲೂ ಸ್ವಲ್ಪ ಇಲ್ಲ ಸ್ವಲ್ಪ ನಾವು ದೇವ್ರ ಮೊರೆ ಹೋದಾಗೆ ರೀ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಆತಾವಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೆ ನಮಸ್ಕಾರ.